ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಹಂಚ್ಕೊಳ್ಳಿ ಅಂತ ಕೇಳ್ತೀನಿ. ಅದರ ಜೊತೆಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ ಏನಂದ್ರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ಮುಂದೆ ಬರೋದಿಲ್ವಾ ಅನ್ನೋದು ಎಲ್ಲರಿಗೂ ಕೂಡ ಕಾಡ್ತಾ ಇದೆ. ಯಾಕೆ ಅಂದ್ರೆ ಸಾಕಷ್ಟು ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ. ಕೆಲವೊಂದಿಷ್ಟು ಜನರಿಗೆ ಬರ್ತಾನೆ ಇಲ್ಲ, ಕೆಲವೊಂದಿಷ್ಟು ಜನರಿಗೆ ಹಣ ಕಂಟಿನ್ಯೂ ಆಗಿ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಒಂದು ಕಡೆಯಲ್ಲಿ ನೋಡೋದಾದ್ರೆ ಅವರು ಟ್ಯಾಕ್ಸ್ ಪೇಯರ್ ಆಗಿರುವ ಕಾರಣಕ್ಕೋಸ್ಕರನೂ ಹಣ ಬರ್ತೇ ಇರ್ಬೋದು. ಆದ್ರೆ ಕೆಲವೊಂದಿಷ್ಟು ಜನಕ್ಕೆ ಯಾವುದೇ ರೀತಿಯಾಗಿ ಟ್ಯಾಕ್ಸ್ ಪೇಯರ್ ಅಲ್ಲದೆ ಇದ್ರೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇಲ್ಲ ಅನ್ನೋದು ಸಾಕಷ್ಟು ಜನರ ಕಂಪ್ಲೇಂಟ್ ಕೂಡ ಆಗಿದೆ. ಇವತ್ತು ನೀವು ನ್ಯೂಸ್ಗಳಲ್ಲಿ ನೋಡೋದಾದ್ರೆ ಸಾಕಷ್ಟು ಕಾಂಗ್ರೆಸ್ ಪಕ್ಷದ ಬಗ್ಗೆ ಬಿಜೆಪಿ ನಾಯಕರುಗಳು ಸಾಕಷ್ಟು ಜನ ಇದ್ರ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ನಡೆದಿರುವಂತ ಒಂದು ಶಾಸಕಾಂಗ ಸಭೆಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಏನಂದ್ರೆ ಆಲ್ರೆಡಿ ಎಲ್ಲಾ ಕಂತಿನ ಹಣವನ್ನ ನಾವು ಹಾಕ್ಬಿಟ್ಟಿದೀವಿ, ಯಾವುದೇ ಕಂತಿನ ಹಣ ಪೆಂಡಿಂಗ್ ಇಲ್ಲ ಅಂತ. ಇದನ್ನ ಗಮನದಲ್ಲಿಟ್ಕೊಂಡು ಸಾಕಷ್ಟು ಜನ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಆಗ ಸಿದ್ದರಾಮಯ್ಯ ಸರ್ ಹೇಳ್ತಾರೆ, ಇಲ್ಲ ಅವರು ಮೋಸ್ಟ್ಲಿ ಕನ್ಫ್ಯೂಷನ್ ಆಗಿದ್ದಾರೆ, ಸೊ ಕನ್ಫ್ಯೂಸ್ ಆಗಿರ್ಬೋದು, ಇಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಪೆಂಡಿಂಗ್ ಇದೆ, ಇದನ್ನ ನಾವು ಹಾಕುವಷ್ಟು ವ್ಯವಸ್ಥೆಯನ್ನ ಈಗಾಗಲೇ ಮಾಡ್ತಾ ಇದ್ದೀವಿ, ಸ್ವಲ್ಪ ಸರ್ವರ್ ಇಶ್ಯೂ ಇಂದ ಲೇಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ಮಾತನ್ನ ಹೇಳ್ತಾರೆ. ಈ ಮಾತನ್ನ ಗಣನೆಗೆ ತಗೊಂಡು ಈಗ ಆಲ್ರೆಡಿ ಗೊತ್ತಿರುವ ಹಾಗೆ ಬಿಜೆಪಿಯಲ್ಲಿರುವಂತಹ ನಾಯಕರುಗಳು ಕೆಲವೊಂದಿಷ್ಟು ಜನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇದ್ರ ಬಗ್ಗೆ ಸಾಕಷ್ಟು ಹೋರಾಟಗಳನ್ನ ಮಾಡ್ತೀವಿ, ಹಾಗೇನೆ ಸ್ಟ್ರೈಕ್ ಅನ್ನ ಮಾಡ್ತೀವಿ, ಈಗ ಗೃಹಲಕ್ಷ್ಮಿಯರಿಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಟೀಕೆ ಟಿಪ್ಪಣಿಗಳು ನಡೀತಾ ಇದೆ. ಅದರ ಜೊತೆಗೆ ಸಾಕಷ್ಟು ಜನ ಗೃಹಲಕ್ಷ್ಮಿಯರು ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ ಅಂತಾನೆ ಹೇಳ್ಬೋದು. ನ್ಯೂಸ್ ನೋಡ್ತಾ ಇದ್ರೆ 100% ನಿಮ್ಗೆ ಗೊತ್ತಾಗತ್ತೆ. ಇನ್ ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಬರತ್ತಾ ಬರಲ್ವಾ ಅನ್ನೋದು ಕೂಡ ಗೊಂದಲ ಇದೆ. ಯಾಕೆಂದ್ರೆ ತುಂಬಾ ಜನ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಬಹಳ ದೊಡ್ಡ ಯೋಜನೆ, ಈ ಯೋಜನೆ ಅಡಿಯಲ್ಲಿ ಹಣವನ್ನ ಪಡ್ಕೊಂತಾ ಇದ್ದೀರಾ. ಇನ್ನೂ ಒಂದಿಷ್ಟು ಜನ ಏನಂದ್ರೆ ಗೃಹಲಕ್ಷ್ಮಿ ಯೋಜನೆ ನಮ್ಗೆ ತುಂಬಾನೇ ಅನುಕೂಲ ಆಗಿದೆ ಅಂತ ಹೇಳ್ತಾ ಇದ್ದೀರಾ. ಇನ್ನೊಂದಿಷ್ಟು ಜನ ನಮಗ್ ಬೇಡವೇ ಬೇಡ, ಗೃಹಲಕ್ಷ್ಮಿ ಯೋಜನೆ ಹಣವನ್ನ ನಿಲ್ಲಿಸ್ಬಿಡಿ, ಹಾಲು ತರಕಾರಿಗಳ ಬೇಳೆಕಾಳುಗಳ ಬೆಲೆಯನ್ನ ಕಡಿಮೆ ಮಾಡಿ, ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬೇಡವೇ ಬೇಡ ಅಂತ ಹೇಳಿ ಕೂಡ ಇವತ್ತು ಹೇಳ್ತಾ ಇದ್ದೀರಾ. ಸೊ ಇದನ್ನ ಗಮನಿಸಿದಾಗ ಸರ್ಕಾರ ಕೂಡ ಇದ್ರ ಬಗ್ಗೆ ಗಮನವನ್ನ ಹರಿಸುತ್ತೆ. ಜೊತೆಗೆ ಇದನ್ನ ಒಂದಿಷ್ಟು ಏನಂತ ಹೇಳ್ಬೋದು, ಮಾತುಗಳನ್ನ ಕೇಳಿಸ್ಕೊಂಡಾಗ ವಿರೋಧ ಪಕ್ಷದವರು ಕೂಡ ಇದ್ರ ಬಗ್ಗೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಯಾಕೆ ಇಷ್ಟು ಸುಳ್ಳು ಹೇಳ್ತಾ ಇದೆ ಕಾಂಗ್ರೆಸ್ ಸರ್ಕಾರ? ನೀವು ಹಣ ಕೊಟ್ಟಿದ್ರೆ ಕೊಟ್ಟಿದೀವಿ ಅಂತ ಹೇಳ್ಬೇಕು, ಕೊಟ್ಟಿಲ್ಲ ಅಂದ್ರೆ ಕೊಟ್ಟಿಲ್ಲ ಅಂತ ಹೇಳ್ಬೇಕು. ಈಗ ಬಂದಿರುವಂತ ಕೋಟಿ ಕೋಟಿ ಹಣವನ್ನ ಯಾರ ಮನೆ ಲಕ್ಷ್ಮಿ ಬಾಗಿಲಿಗೆ ಹಾಕಿದೀರಾ ಅಂತ ಹೇಳಿ ಒಂದಿಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಬಂದಿರುವ ಕೋಟಿ ಹಣವನ್ನ ಈ ಲಕ್ಷ್ಮಿ ಹಣವನ್ನ ಯಾವ ಲಕ್ಷ್ಮಿ ಮನೆ ಬಾಗಿಲಿಗೆ ಹಾಕಿದೀರಾ ಅಂತ ಕೇಳಿ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ.
ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ದಿರುವಂತ ಸಾಕಷ್ಟು ಜನ ಮಹಿಳೆಯರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕೆಲವೊಂದಿಷ್ಟು ಜನ ಮಹಿಳೆಯರು ಹೇಳ್ತಾ ಇದ್ದಾರೆ, ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇರೋದ್ರಿಂದ ಸಹಾಯ ಆಗ್ತಾ ಇದೆ, ನಮ್ಗೆ ದೀಪಾವಳಿ ಹಬ್ಬದ ಟೈಮಲ್ಲಿ ಹಾಕಿದ್ರು, ಆಮೇಲೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಹಾಕಿದ್ರು, ಮುಂಚೆ ಎಲ್ಲ ಸರಿಯಾಗಿ ಕೊಡ್ತಾ ಇದ್ರು, ಈ ನಡುವೆ 3 ತಿಂಗಳಿಗೆ ಒಂದ್ಸರಿನೋ 4 ತಿಂಗಳಿಗೆ ಒಂದ್ಸರಿನೋ ಕೊಡ್ತಾ ಇದ್ದಾರೆ. ಈ ತರ ಕೊಡೋದ್ರಿಂದ ಏನು ಉಪಯೋಗ ಇಲ್ಲ, ಕೊಟ್ರೆ ಸರಿಯಾಗಿ ಕೊಡಿ, ಇಲ್ಲಾಂದ್ರೆ ಕೊಡ್ಲೇಬೇಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಜನ ಏನ್ ಹೇಳ್ತಾ ಇದ್ದಾರೆ, ನಾವು ಯಾವುದೇ ರೀತಿ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, 2000 ರೂಪಾಯಿ ಬರೋದ್ರಿಂದ ನಂಗೆ ತುಂಬಾ ಅನುಕೂಲ ಆಗಿದೆ, ಹಾಸ್ಪಿಟಲಿಗೋ ಅಥವಾ ನಮ್ಮ ಖರ್ಚುಗಳಿಗೋ ಸ್ವಲ್ಪ ಮಟ್ಟಿಗೆ ಸಹಾಯ ಆಗಿದೆ, ನಮಗೂ ಕೂಡ ಕೆಲ್ಸಕ್ಕೆ ಹೋಗಕ್ಕಾಗ್ತಾ ಇಲ್ಲ, ವಯಸ್ಸಾಗಿದೆ ಅಂತ ಇದೊಂದಿಷ್ಟು ಜನ ಹೇಳಿದ್ರೆ, ಇನ್ ಕೆಲವ್ರು ಏನ್ ಹೇಳ್ತಾ ಇದ್ದಾರೆ, ನಮ್ಗೆ ಗೃಹಲಕ್ಷ್ಮಿ ಯೋಜನೆನೇ ಬೇಡ, ದಯವಿಟ್ಟು ಈ ಯೋಜನೆಯನ್ನ ನಿಲ್ಲಿಸ್ಬಿಡಿ, ಯಾಕಂದ್ರೆ ನಮ್ಗೆ ನೀವು ಕೊಡುವಂತ 2000 ಕೊಡೋದ್ ಜೊತೆಗೆ ನಮ್ಗೆ 6000ನೇ ಬೇರೆ ಕಡೆಯಿಂದ ಕಿತ್ಕೊಂತಾ ಇದ್ದೀರಾ, ಅಂದ್ರೆ ಬೇಳೆ ಕಾಳುಗಳ ಬೆಲೆ ಜಾಸ್ತಿ ಮಾಡಿದೀರಾ, ಹಾಲು ಬೆಲೆ ಜಾಸ್ತಿ ಮಾಡಿದೀರಾ, ಪ್ರತಿಯೊಂದು ವಸ್ತುಗಳ ಬೆಲೆಯನ್ನ ಜಾಸ್ತಿ ಮಾಡಿ ಇಲ್ಲಿ 2000 ರೂಪಾಯಿ ಕೊಟ್ರೆ ಏನು ಪ್ರಯೋಜನ ಅಂತ ಕೂಡ ಕೇಳ್ತಾ ಇದ್ದಾರೆ. ಇನ್ನು ಕೆಲವರು ಕೊಡ್ತಾ ಇದೀನಿ ಅಂತ ಮಾತು ಕೊಟ್ಟಿದ್ದೀರಾ, ಆದ್ರೆ ಪ್ರತಿ ತಿಂಗಳು 2000 ರೂಪಾಯಿ ಹಾಕಕ್ಕೆ ಏನ್ ತೊಂದ್ರೆ ನಿಮ್ಗೆ, 3 ತಿಂಗಳಿಗೆ ಒಂದ್ಸರಿನೋ 4 ತಿಂಗಳಿಗೆ ಒಂದ್ಸರಿ ಯಾಕೆ ಹಾಕ್ತೀರಾ, ಕೊಟ್ಮೇಲೆ ಸರಿಯಾಗಿ ಕೊಡ್ಬೇಕು ಅಂತ. ಸೊ ಇದ್ರ ಬಗ್ಗೆ ಮಾತಾಡಿರುವಂತಹ ಸ್ವತಃ DK Shivakumar sir ಏನ್ ಹೇಳ್ತಾ ಇದ್ದಾರೆ, ನಾವು ಹಣವನ್ನ ಕೊಡಲ್ಲ ಅಂತ ಹೇಳ್ತಿಲ್ಲ, ಸ್ವಲ್ಪ ಸರ್ವರ್ ಇಶ್ಯೂ ಇದೆ, ಆದ ಕಾರಣಕ್ಕೋಸ್ಕರ ಲೇಟ್ ಆಗ್ತಿದೆ, ಹಣವನ್ನ ಡೆಫಿನೆಟ್ಲಿ ಹಾಕ್ತೀವಿ ಅಂತ ಹೇಳಿ ಒಂದು ಮಾತನ್ನ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಕೌಂಟರ್ ಅನ್ನು ಕೂಡ ಕೊಟ್ಟಿದ್ದಾರೆ. ಏನಂತ ಅಂದ್ರೆ, ನೀವು ಮುಂಚೆ ಕೇಂದ್ರ ಸರ್ಕಾರದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಈ ಹಿಂದೆ ಮೋದಿಜಿಯವರು ಒಂದು ಗೆದ್ದಾಗ ನೀವು ಒಂದು ಝೀರೋ ಅಕೌಂಟ್ ನ ಮಾಡಿಸಿ ನಿಮ್ಮ ಅಕೌಂಟಿಗೆ ಇಷ್ಟು ಲಕ್ಷ ಹಣ ಬಂದ್ ಬೀಳತ್ತೆ ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆಯಲ್ಲೂ ಸುದ್ದಿ ಆಗಿತ್ತು. ಇದೇ ತರನೇ ಪ್ರತಿಯೊಬ್ರು ಕೂಡ ಅದೇ ರೀತಿ ಅವ್ರು ಮಾತಾಡಿದ್ರು ಕೂಡ ಪ್ರತಿಯೊಬ್ರು ಕೂಡ ಹೋಗಿ ಮೋದಿ ಅಕೌಂಟ್ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಅಕೌಂಟ್ಗಳನ್ನ ಮಾಡಿಸಿದ್ರು. ಇದನ್ನ ನೀವು ಕೊಟ್ಟಂತ ಮಾತನ್ನ ಫಸ್ಟು ನಡ್ಸ್ಕೊಳ್ಳಿ. ಆಗ ನೀವು ಹೇಳಿದ್ರಿ ನಾವು ಇಷ್ಟು ಲಕ್ಷವನ್ನ ಕೊಡ್ತೀವಿ, ಪ್ರತಿಯೊಬ್ರು ಅಕೌಂಟನ್ನ ಮಾಡ್ಕೊಳ್ಳಿ ಅಂತ ಹೇಳಿದ್ರಿ. ನೀವು ಅಕೌಂಟನ್ನ ಮಾಡ್ಸಿರೋ ಜನರಿಗೆ ಆ ಹಣವನ್ನೇ ಕೊಟ್ಟಿಲ್ಲ, ನೀವು ಕೊಟ್ಟಿರುವಂತ ಮಾತನ್ನೇ ನಡ್ಸ್ಕೊಂತ ಇಲ್ಲ. ನೀವು ನಮ್ಗೇನ್ ಹೇಳ್ತಾ ಇರೋದು, ನಮ್ಗೆ ಹಣವನ್ನ ಹಾಕಕ್ ಗೊತ್ತಿದೆ, ನಾವು 100% ಹಣವನ್ನ ಹಾಕ್ತೀವಿ, ಯಾವುದೇ ಕಾರಣಕ್ಕೂ ನಾವು ಮೋಸ ಮಾಡಲ್ಲ, ನಮ್ಗೆ ಸ್ವಲ್ಪ ಸರ್ವರ್ ಇಶ್ಯೂ ಇರೋದ್ರಿಂದ ಡಿಲೇ ಆಗಿದೆ ಬಿಟ್ರೆ ಬೇರೆ ಕಾರಣ ಇಲ್ಲ, ಹಣವನ್ನ ಡೆಫಿನೆಟ್ಲಿ ಆಗಿ ಹಾಕೇ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ನೀವು ಕಮೆಂಟ್ ಮಾಡಿ ಸ್ನೇಹಿತರೆ. ನಿಮ್ಮ ಪ್ರತಿಯೊಂದು ಕಮೆಂಟ್ಗಳು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ನೀವು ಮಾಡುವಂತ ಕಮೆಂಟ್ಗಳು ಸರ್ಕಾರದ ಗಮನಕ್ಕೂ ಕೂಡ ತಲುಪಲಿ ಅನ್ನೋದು ನನ್ನ ಉದ್ದೇಶಕ್ಕೋಸ್ಕರ ನಾನು ಈ ವಿಡಿಯೋನ ನಿಮ್ಗೆ ಮಾಡ್ತಾ ಇದ್ದೀನಿ. ಇಲ್ಲಿ BJP ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ಸರಿಯಾಗಿ ಯೋಜನೆಗಳನ್ನ ಉಪಯೋಗಿಸ್ಕೊಂತಾ ಇಲ್ಲ ಅಂದ್ರೆ ಕೊಡ್ತಾನೆ ಇಲ್ಲ, ಜನರಿಗೆ ಮೋಸ ಮಾಡ್ತಾ ಇದ್ದೀರಾ, ಗೃಹಲಕ್ಷ್ಮಿಯರಿಗೆ ಮೋಸ ಮಾಡಿ ಓಟನ್ನ ಹಾಕ್ಸ್ಕೊಂಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಏನ್ ಹೇಳ್ತಾ ಇದೆ ಅಂದ್ರೆ, ನಾವು ಹಣವನ್ನ ಕೊಡ್ತೇ ಇದೀವಿ, ಸ್ವಲ್ಪ ಸರ್ವರ್ ಇಶ್ಯೂ ಇದೆ, ನಾವು ಕೊಟ್ಟೇ ಇಲ್ಲ ಅಂತ ಹೇಳಕ್ಕಾಗಲ್ಲ, ಸ್ವಲ್ಪ ಸರ್ವರ್ ಇಶ್ಯೂ ಇಂದ ಡಿಲೇ ಆಗ್ತಿದೆ, ಪ್ರತಿ ತಿಂಗಳು ಹಣವನ್ನ ಹಾಕೋದ್ ಲೇಟ್ ಆಗ್ಬೋದು, ಆದ್ರೆ ಹಣವನ್ನ ಕೊಡ್ತೀವಿ, ನಾವು ಕೊಟ್ಟಂತೆ ನಡೆದಿದ್ದೀವಿ, ಯೋಜನೆಗಳನ್ನ ಕೂಡ ಜಾರಿಗೆ ತಂದಿದ್ದೀವಿ ಅಂತ ಹೇಳ್ತಾ ಇದೆ. ಅದರ ಜೊತೆಗೆ ನೀವೇನ್ ಮಾಡಿದ್ರಿ, ಈ ಹಿಂದೆ ಯೋಜನೆಗಳನ್ನ ಕೊಡ್ತೀವಿ, ಹಣವನ್ನ ಹಾಕ್ತೀವಿ ಅಂತೇಳಿ ಯಾವ್ದು ಮಹಿಳೆಯರಿಗಾಗ್ಲಿ ಪುರುಷರಿಗಾಗ್ಲಿ 1 ರೂಪಾಯಿ ಹಣವನ್ನು ಹಾಕಿಲ್ಲ, ಕೊಟ್ಟಂತ ಮಾತನ್ನ ನಡ್ಸ್ಕೊಂಡಿಲ್ಲ. ಅದನ್ನ ನೀವು ನಡ್ಸ್ಕೊಳದ್ ಬಿಟ್ಟು ನೀವು ನಮ್ಮ ಯೋಜನೆ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಾ?
ನೀವು ಆಡಿರುವಂಥ ಮಾತಿಗೆ ಮೊದಲು ಬದ್ಧರಾಗಿ ಇನ್ನೊಬ್ಬರಿಗೆ ಆಮೇಲೆ ಹೇಳಿ ಅಂತ ಹೇಳಿ ಇಲ್ಲಿ ಸಾಕಷ್ಟು ಪರ ವಿರೋಧಗಳು ಸಾಕಷ್ಟು ನಡೀತಾ ಇದೆ. ಅದೇನೇ ಆಗಲಿ, ನನ್ನ ಅಭಿಪ್ರಾಯದ ಪ್ರಕಾರ ತುಂಬ ಜನ ಮಹಿಳೆಯರಿಂದ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದ್ರಿಂದ ಉಪಯೋಗ ಆಗಿದೆ ಅಂತಾನೆ ಹೇಳ್ತಾ ಇದ್ದೀರಾ. 100% ನಿಜ. ಸರ್ಕಾರದಲ್ಲಿ ಇರುವಂತಹ ಸ್ವಲ್ಪಷ್ಟು ಏನು ಹಣಕಾಸಿನ ತೊಂದರೆ ಆಗಿರ್ಬೋದು ಅಥವಾ ಸರ್ವರ್ ಇಶ್ಯೂ ಆಗಿರ್ಬೋದು, ಅದು ಏನೇ ಇರ್ಬೋದು, ಬಟ್ ಹಣವನ್ನು ಕೊಡ್ತಾ ಇರೋದು ಉಪಯೋಗ ಆಗಿದೆ ಅಂತಾನೆ ನಾನು ಹೇಳ್ಬೋದು. ಆದರೆ ಕೆಲವೊಂದಿಷ್ಟು ಜನ ಮಹಿಳೆಯರು ಯಾವ ರೀತಿ ಹೇಳ್ತಾ ಇದ್ದೀರಾ ಅಂದ್ರೆ, ಸರ್ಕಾರ ಈಗ ಕಾಂಗ್ರೆಸ್ ಸರ್ಕಾರ ಬಂದಿರೋದ್ರಿಂದನೇ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಅವ್ರು ಹೇಳಿರೋದಕ್ಕೆ ಸಿಗ್ತಾ ಇರೋಂಥದ್ದು, ಇಲ್ಲಾಂದ್ರೆ ನಮ್ಗೆ ಸಿಗ್ತಾ ಇರ್ಲಿಲ್ಲ. ಜನ ಎಷ್ಟೋ ಜನ ಅವ್ರು ಕೊಡ್ತಾರೆ ಅನ್ನೋದಕ್ಕೆ ಓಟನ್ನ ಹಾಕಿರೋದು. ಆದ್ರೆ ಅವರು ಮುಂಚೆಯಿಂದನೂ ನಮ್ಗೆ ಕೊಟ್ಕೊಂಡು ಬಂದಿಲ್ಲ. ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ಯಾವುದೇ ರೀತಿ ಹಣವನ್ನ ಕೊಡ್ತಾ ಇಲ್ಲ. ಈಗ ಬಂದು 2 ವರ್ಷದ ಮೇಲಾಗಿದೆ, ಈಗ ಹಣವನ್ನ ಕೊಡ್ತಾ ಇದ್ದಾರೆ. ಅದನ್ನು ಕೂಡ ಒಂದ್ ತಿಂಗಳು ಹಾಕ್ತಾ ಇದ್ದಾರೆ, ಇನ್ನೊಂದ್ ತಿಂಗಳು ಹಾಕ್ತಾ ಇಲ್ಲ. ತುಂಬಾ ಜನ ಯಾವ ರೀತಿ ಮಾತಾಡ್ತಾ ಇದ್ದೀರಾ ಅಂದ್ರೆ, ಓ ಕಾಂಗ್ರೆಸ್ ಸರ್ಕಾರ ಕೊಟ್ರೇನೆ ನಾವು ಬದುಕೋಕ್ಕಾಗೋದು, ಇಲ್ಲಾಂದ್ರೆ ನಾವು ಬದುಕಕ್ಕಾಗಲ್ಲ ಅನ್ನೋ ರೀತಿ ಕೂಡ ಕೆಲವೊಂದಿಷ್ಟು ಜನ ಮಾತಾಡ್ತಾ ಇದ್ದೀರಾ. ಇದನ್ನ ಖಂಡಿತ ಬಿಟ್ಬಿಡಿ. ಯಾಕಂದ್ರೆ ಈಗ ಕಾಂಗ್ರೆಸ್ ಸರ್ಕಾರ 5 ವರ್ಷಗಳ ತನಕ ಏನು ಅಂದ್ರೆ ನಮ್ಮ ಅಧಿಕಾರದಲ್ಲಿ ಇರುತ್ತೆ. 5 ವರ್ಷಗಳ ಕಳೆದ ಮೇಲೆ ಕಾಂಗ್ರೆಸ್ ಬರ್ಬೋದು ಅಥವಾ ಬರ್ದೇನೆ ಇರ್ಬೋದು, ಬೇರೆ ಪಕ್ಷದ ಕೂಡ ಬರ್ಬೋದು. ಈ ಯೋಜನೆಯನ್ನ ಸ್ಟಾಪ್ ಕೂಡ ಮಾಡ್ಬೋದು, ಅಥವಾ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಕಂಟಿನ್ಯೂ ಕೂಡ ಮಾಡ್ಬೋದು, ಅಥವಾ ಬರ್ದೇ ಇದ್ರೆ ಬೇರೆ ಸರ್ಕಾರ ಬಂದ್ರೆ ಅದನ್ನ ಅಲ್ಲಿಗೆ ಸ್ಟಾಪ್ ಕೂಡ ಮಾಡ್ಬೋದು. ಆಗ ನಿಮ್ಗೆ ಖಂಡಿತ ಕಷ್ಟ ಆಗತ್ತೆ. ನೀವು ಹೇಳ್ಬೋದು, ಇಲ್ಲ ಅವ್ರು ಬಂದ್ಮೇಲೆ ನಾವೇನ್ ಬದುಕ್ತಾ ಇದೀವಿ. ಆದ್ರೆ ಖಂಡಿತ ಇಲ್ಲ, ಯಾರು ಕೂಡ ಈ ಕಾಂಗ್ರೆಸ್ ಸರ್ಕಾರ ಕೊಡೋದ್ರಿಂದ 2000 ರೂಪಾಯಿ ಬದುಕ್ತಾ ಇದಾರೆ ಅಂತ ಹೇಳಕ್ಕಾಗಲ್ಲ. ಆದ್ರೆ ಎಷ್ಟೋ ಜನ ಇದನ್ನೇ ಒಂದು ಏನಂತಂದ್ರೆ ಮಾತನ್ನ ತಗೊಂಡ್ಬಿಟ್ಟು ಎಲ್ಲೋ ಹೋಗಿ ಪ್ರೆಸ್ ಮುಂದೆ ಮಾತಾಡುವಂಥದ್ದು, ಇಲ್ಲ ಅವ್ರು ಕೊಡೋದ್ರಿಂದನೇ ನಮ್ಗೆ ಜೀವನ ಸಾಗ್ತಾ ಇದೆ ಅಂತ ಹೇಳೋದ್ರಿಂದ ಇಲ್ಲಿ ನಾವೇನೋ ಹೇಳ್ಬಿಡ್ತೀವಿ. ಆದ್ರೆ ನಮ್ಮನ್ನ ನೋಡ್ತಾ ಇರೋ ಜನರು ಏನ್ ಅನ್ಕೊಂತಾರೆ ಅಂದ್ರೆ, ಏನ್ ಕಾಂಗ್ರೆಸ್ ಸರ್ಕಾರ ಬಂದ್ 2 ತಿಂಗಳಾಗಿದೆ, ಇವ್ರು ಇದ್ರಿಂದನೇ ಬದುಕ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಯಾಕೆ ಹಿಂಗ್ ಹೇಳ್ತಾ ಇದ್ದಾರೆ ಅನ್ನೋದು ಒಂದು ನೆಗೆಟಿವ್ ಥಾಟ್ ಕೂಡ ಬರುತ್ತೆ. ದಯವಿಟ್ಟು ಆ ಕೆಲಸವನ್ನ ಮಾಡ್ಬೇಡಿ. ಕಾಂಗ್ರೆಸ್ ಸರ್ಕಾರ ಬರುತ್ತೋ ಇಲ್ಲೋ ಮುಂದೆ ಗೊತ್ತಿಲ್ಲ, ಆದ್ರೆ ನಮ್ಮ ಜೀವನವನ್ನ ನಾವು ಖಂಡಿತ ಮಾಡ್ಲೇಬೇಕು. ಉಪಯೋಗ ಆಗಿದೆ, ಅದನ್ನ ಉಪಯೋಗಿಸ್ಕೊಳ್ಳೋಣ. ಸೊ ಅದು ಬಂದಿಲ್ಲ ಅಂತ ನಾವು ಈಗ ದೂರಣೆ ಮಾಡೋದು ಕರೆಕ್ಟ್. ಆದ್ರೆ ನೀವು ಬಂದಿಲ್ಲ ಅಂದ್ರೆ ನಮ್ಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ, ನಾವು ಅದನ್ನ ನಂಬ್ಕೊಂಡೇ ಇದ್ದೀವಿ, ಇದು ಖಂಡಿತ ತಪ್ಪಾಗತ್ತೆ ಅಂತ ನಾನು ಅನ್ಕೊಂತೀನಿ. ಸೊ ಇದರಿಂದ ತುಂಬಾ ಜನಕ್ಕೆ ಹೆಲ್ಪ್ಫುಲ್ ಆಗಿದೆ, ಅದು ಡೆಫಿನೆಟ್ಲಿ ಆಗಿ ನಿಜ. ಆದ್ರೆ ಹಿಂದಿನಿಂದನೂ ಕೂಡ ಕಾಂಗ್ರೆಸ್ ಸರ್ಕಾರ ಆಗ್ಲಿ ಅಥವಾ ಬೇರೆ ಸರ್ಕಾರಗಳಾಗ್ಲಿ ನಮ್ಗೆ ಹಣವನ್ನ ಹಾಕ್ತಾ ಇರ್ಲಿಲ್ಲ. ಈಗ ಹಣವನ್ನ ಹಾಕ್ತಾ ಇದೆ. ಅವರು ಸರಿಯಾದ ದಿನದಲ್ಲಿ ಸರಿಯಾದ ಟೈಮಲ್ಲಿ ಹಣವನ್ನ ಹಾಕೋದು ಸರ್ಕಾರದ ಕರ್ತವ್ಯ. ಹಣವನ್ನ ಹಾಕ್ತಾ ಇಲ್ಲ, ಮುಂದಿನ ದಿನಗಳಲ್ಲಿ ಸರಿಯಾಗಿ ಹಾಕ್ತೀವಿ ಅಂತ ಹೇಳಿದರೆ ಅದನ್ನು ಕೂಡ ಕಾದ್ ನೋಡೋಣ. ಏನೇ ಇರಲಿ ಸ್ನೇಹಿತರೆ, ಸೊ ನಮ್ಮ ಜೀವನವನ್ನು ನಾವು ನಡ್ಸ್ಕೊಂಡು ಹೋಗೋಕೆ ಖಂಡಿತ ಬದ್ಧರಾಗಿರ್ತೀವಿ ಅಂತಾನೆ ಹೇಳ್ಬೋದು. ಇಲ್ಲಿ ಸರ್ಕಾರಗಳ ಗಲಾಟೆಯ ಮಧ್ಯದಲ್ಲಿ ಜನರು ಕೂಡ ಬಡವರಾಗ್ತಾರೆ ಅನ್ನಂಗೆ ಇದು ಕೂಡ ನಿಜ ಆಗತ್ತೆ ಅಂತಾನೆ ಹೇಳ್ತೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಹೇಳಿ. ಸೊ ಏನೇ ಅವರ ಮಧ್ಯದಲ್ಲಿ ಜಗಳ ಇರ್ಬೋದು ಅಥವಾ ಏನೇ ಇರ್ಬೋದು, ಜನರಿಗೆ ಕೊಟ್ಟಂತ ಮಾತನ್ನ ಸರ್ಕಾರ ನಡ್ಕೊಳೋದು ಖಂಡಿತ ಒಳ್ಳೆಯ ನಿರ್ಧಾರ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನಲ್ಲಿ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.